ನಾನು ಹೇಳ್ದಂಗೆ ನಮ್ಮ ಬ್ರದರ್ ಒಬ್ಬರು ಮನೇಲಿ ಬಿಟ್ಟರು, ಒಂದು ಹೆಸರಾಂತ ಪತ್ರಕರ್ತರು ಅವ್ರು, ಆ್ಯಕ್ಚುಲಿ ತುಂಬ ದೊಡ್ಡ ಪತ್ರಕರ್ತರು. ಅವ್ರ ಮನೇಲಿ ನಾನು ಬಿಟ್ಟರು. ಅವ್ರು ನಮಗೆ ಭಾವ ಆಗಬೇಕು ಆ್ಯಕ್ಚುಲಿ.
ಹೆಸ್ರು ಹೇಳಂಗಿಲ್ವಾ?
ಓಕೆ, ಅವರು ಲಂಕೇಶ್ ಪತ್ರಿಕೆಗೆಲ್ಲ ಬರೀತಾರೆ, ಹಾಯ್ ಬೆಂಗಳೂರಿಗೆ ಬರೀತಾರೆ, ಕೆಲವೊಂದು ಅಂಕಣಗಳನ್ನೆಲ್ಲ ಬರೀತಾರೆ, ತುಂಬ ಫೇಮಸ್ ಇದ್ದಾರೆ.
ಓಕೆ ಓಕೆ.
ಸೊ ಅವರು ನಮಗೆ ಭಾವ ಆಗಬೇಕು ಆ್ಯಕ್ಚುಲಿ. ಓಕೆ, ಆವಾಗ ನಾನೇನು ಮಾಡಿದೆ ಅಂತಂದರೆ ಅವ್ರ ಹತ್ರ ಉಳ್ಕೊಂಡೆ. ಓಕೆ, ಉಳ್ಕೊಂಡು ವರ್ಕ್ ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಬೆಂಗಳೂರು ಅಂತ ಬಂದಾಗ ನಿಮ್ಗೆ ಗೊತ್ತು, ಫಸ್ಟ್ ಬಂದಾಗ ಎಲ್ಲರೂ ವರ್ಕ್ ಹುಡುಕ್ತಾರೆ. ಸೊ ಎಲ್ಲ ಕಡೆ ಹುಡುಕಿದೆ. ಒಂದಿನ ಗಾರ್ಮೆಂಟ್ಸಲ್ಲಿ ವರ್ಕ್ ಮಾಡಿದೆ, ಒಂದೇ ದಿನ
ಕೈಯಲ್ಲಿ ಎಷ್ಟು ದುಡ್ಡು ಇಟ್ಕೊ ಬಂದಿದ್ರಿ?
300 ರೂಪಾಯಿ ಇಟ್ಕೊಂಡ್ಬಂದಿದ್ದೆ. ಇದೊಂದು ತುಂಬ ಇಂಪಾರ್ಟೆಂಟು. 300 ರುಪೀಸು ನಮ್ಮಮ್ಮ 150 ರೂಪಾಯಿ ಕೊಟ್ಟಿದ್ದರು. ನಮ್ಮ ಮಾಮಿ ಅಂತ ಇದ್ದಾರೆ, ಆಶಾ ಮಾಮಿ ಅಂತ, ಅವ್ರ ಹೆಸರು ತೊಗೊಬೇಕು, ಕಟ್ ಮಾಡಿಬಿಡಿ ಮತ್ತಿಂದ. ನಮ್ಮ ಆಶಾ ಮಾಮಿಯವರು ಪಾಪ ಅವರು 150 ರೂಪಾಯಿ ಕೊಟ್ಟಿದ್ರು, ಪಕ್ಕದ ಮನೆಯವರು ಅವರು ಆ್ಯಕ್ಚುಲಿ ತುಂಬ ಕ್ಲೋಸ್ ಇದ್ದರು, ಅವರು 150 ರೂಪಾಯಿ ಕೊಟ್ಟಿದ್ದರು.
ಅತ್ತೆನಾ?
300 ರುಪೀಸ್ ತೊಗೊಂಡು ಬಂದಿದ್ದು ಮೇಡಮ್ ನಾನು ಬೆಂಗಳೂರಿಗೆ. ಆಮೇಲೆ ಇಲ್ಲಿ ಬಂದಾಗ ನಮ್ಮ ಪತ್ರಕರ್ತರು ಒಬ್ಬರು ಇದ್ದಾರಲ್ಲ, ಅವರು ನನಗೆ 1000 ರೂಪಾಯಿ ಕೊಟ್ಟರು, 1000 ರುಪೀಸು ಕೆಲಸ ಹುಡ್ಕೊ ನೀನು ಅಂತ ಹೇಳ್ಬಿಟ್ಟು. ತುಂಬ ಕಡೆ ಓಡಾಡಿದೆ, ಎಲ್ಲೂ ಅಂಥ ವರ್ಕೇನು ಸರಿಯಾಗಿರೋದು ಸಿಗಲಿಲ್ಲ. ಆಮೇಲೆ ಏನು ಮಾಡಿದ್ರು ಅಂದರೆ, ಅವರೇ ನನಗೆ ಒಬ್ಬರು ಕೇಬಲ್ ಇರ್ತಾರಲ್ಲ, ಕೇಬಲ್ ಆಪ್ರೇಟರ್ಸ್ ಇರ್ತಾರೆ, ಈ ಮನೆ ಮನೆ ಕೇಬಲ್ ಹೋಗುತ್ತೆ ಗೊತ್ತಾ, ಆ ಕೇಬಲ್ ಆಪ್ರೇಟರ್ಸ್ ತೊಗೊಬಿಟ್ಟು ಸೇರಿಸಿದ್ರು. ಅಲ್ಲಿ ಹುಡುಗರ ಜೊತೆ ನಾನು ವರ್ಕ್ ಮಾಡ್ತಾಯಿದ್ದೆ. ಸುಮ್ಮನೆ ಮನೆ ಮೇಲೆ ಹೋಗೋದು, ಎಲ್ಲರ ಮನೆ ಮೇಲೆ ಹತ್ತೋದು, ಕೇಬಲ್ ಕಟ್ ಮಾಡೋದು, ಕೇಬಲ್ ಜಾಯಿನ್ ಮಾಡೋದು.
ಅವಾಗ ಕೇಬಲ್ ಟಿವಿ ಟ್ರೆಂಡಿಂಗಲ್ಲಿ.
ಕೇಬಲ್ TV ಜಾಸ್ತಿ ಅಲ್ವಾ ಇವಾಗ, DTH, ಆವಾಗ ಕೇಬಲು. ಸೊ ಅವ್ರು ಪ್ರತಿಯೊಬ್ಬರ ಮನೆ ಮೇಲೆ ಹೋಗೋದು, ಕಲೆಕ್ಷನ್ಸ್ ಮಾಡೋದು ಮಾಡ್ತಾಯಿದ್ದೆ. ಆಮೇಲೆ ಅವ್ರ ಮನೆ ಮೇಲೆ ಒಂದು ಈ ಥರ ಸ್ಟೆಪ್ ಹೋಗುತ್ತೆ, ಇಲ್ಲಿ ಇಲ್ಲಿ ಈ ಜಾಗ ಕಾಣಿಸ್ತಾ ಇದೆ ನಿಮಗೆ, ಈ ಸ್ಟೆಪ್ ಹೋದಾಗ ಇಲ್ಲೆಲ್ಲ ನಾವು ಒಂದು ವಾರ್ಡ್ರೋಬ್ ಮಾಡಿದ್ದೀವಲ್ಲ ಇವಾಗ, ಅಲ್ಲಿ ನನಗೆ ಒಂದು ಚಿಕ್ಕದು ರೂಮ್ ಮಾಡಿಕೊಟ್ಟಿದ್ರಾಗಿತ್ತು.
ಹ್ಞೂ ಹ್ಞೂ. ಸ್ಟೆಪ್ಸ್.
ಈ ಸ್ಟೆಪ್ಸ್ ಕೆಳಗಡೆ ಇಷ್ಟೇ ದೊಡ್ಡ ರೂಮು, ಸ್ಮಾಲ್ 3x6 ಇರ್ಬೋದು, ಓಕೆನಾ.
ಓಕೆ.
ಸೊ ಆ 3x6 ಒಂದು ಚಿಕ್ಕದು ರೂಮ್ ಮಾಡಿಕೊಟ್ಟಿದ್ದು, ಸಣ್ಣದಲ್ಲ, ಒಂದು ಏನೋ ಇತ್ತು, ಏನಕ್ಕೆ ಮಾಡಿಟ್ಟಿದ್ರೋ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಲ್ಲಿ ತೊಗೊಂಡು ನೀನು ಇಲ್ಲೇ ಇರಪ್ಪ ಅಂತ ಹೇಳ್ಬಿಟ್ಟು ನನಗೆಲ್ಲ ಹೇಳ್ಬಿಟ್ರು. I am happy, ನನಗೆ ಗೊತ್ತಿಲ್ಲ ಅದು, ಓಕೆ, ನನಗೆ ಐಡಿಯಾ ಇಲ್ಲ ಏನು ಮಾಡೋದು ಏನು ಕತೆ ಅಂತ ಹೇಳ್ಬಿಟ್ಟು. ಆವಾಗ ಅಲ್ಲಿ